ಬಟ್ ನೋಡಿ ಸರ್, ನೀವು ಪ್ರತಿ ಸರ್ನು ಸಫಾರಿ ಹೋಗ್ತಾ ಇರ್ತೀರಿ, ಪ್ರತಿ ಪ್ರಾಣಿಗಳನ್ನ ತುಂಬಾ ಕ್ಲೋಸೆಸ್ಟ್ ಅಬ್ಸರ್ವ್ ಮಾಡ್ತಾ ಇರ್ತೀರಿ. ನನಗೆ ಅದೊಂದು ಕುತೂಹಲ, ಒಂದ್ ಕಡೆ ಆತಂಕ ಕೂಡ. ಯಾಕೆಂದ್ರೆ ಒಂದ್ ಕಡೆ ನೀವು ಪ್ರಾಣ ಸವಾಲಾಗಿ ಇಡಬೇಕಾದ ಪರಿಸ್ಥಿತಿನೂ ಬರುತ್ತೆ. ತುಂಬಾ ಕ್ಲೋಸೆಸ್ಟ್ ಎನ್ಕೌಂಟರ್ ಆಗಿರೋದು ಪ್ರಾಣಿಗಳ ಜೊತೆ, ಎಸ್ಪೆಷಲಿ ಟೈಗರ್ ಜೊತೆ.
ಹೌದು, ಒಂದು ನಾವು ಹಿಂಗೆ ನಾವು ಒಂದು ಟೈಗರ್ ಕಿಲ್ ಮಾಡಿತ್ತು ಕಾಟಿನ.
ಹ್ಮ್
ಆ ಕಿಲ್ ಹತ್ರ ವಲ್ಚರ್ಸ್ ಇತ್ತು, ವಲ್ಚರ್ಸ್ ಫೋಟೋ ತೆಗಿಯೋಕ್ಕೆ ಹೊರಟಿದ್ವಿ.
ಹ್ಮ್
ನೋಡಿ, ನಮಗೆ ಬುಕ್ಕಲ್ಲೆಲ್ಲ ಓದಿರ್ತೀವಿ, ಟೈಗರ್ ಪ್ರೇ ಹತ್ರ ಕೂತಿದೆ ಅಥವಾ ಕಿಲ್ನ ತಿಂತಾ ಇದೆ ಅಂದರೆ ವಲ್ಚರ್ಸ್ಗಳೆಲ್ಲ ಮೇಲೆ ಕೂತಿದೆ ಅಥವಾ ಅಂತ ಒಂದು ಇದು ಥಿಯರಿ ಹೇಳುತ್ತೆ.
ಹ್ಮ್
ನಮ್ಗೆ ಅದೆಲ್ಲ ಗೊತ್ತಿದ್ದುವೆ ನಮ್ಗೆ ಇನ್ಸ್ಟಿಂಕ್ಟ್ ಆ ಟೈಮಲ್ಲಿ ಗೊತ್ತಿಲ್ಲ, ಹೋಗ್ಬಿಟ್ಟಿದ್ವಿ. ಟೈಗರ್ ತಿಂತಾ ಇದೆ, ಇನ್ನೇನು ಹತ್ತತ್ರ ರೀಚ್ ಆಗಿಬಿಟ್ಟಿದ್ದೀವಿ.
ಹ್ಮ್
ಜೋರಾಗಿ ಎದ್ದು ಬಂದು ಒಂದು ಸೌಂಡ್ ಮಾಡ್ತಾನೆ, ಒಂದು ಗ್ರಾಲ್ ಮಾಡುತ್ತೆ ಟೈಗರ್, ಗ್ರಾಲ್ ಮಾಡುತ್ತೆ.
ನಿಮ್ಮನ್ನ ನೋಡಿ. ಓಕೆ ಓಕೆ
ಟೈಗರ್ಗೆ morning early morning acute vision,
ಹೋ ಸೂಪರ್. ಹ್ಮ್ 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 ಹ್ಮ್
ಕ್ಲಿಯರಾಗಿ ಕಾಣುತ್ತೆ. ಹಾಗಾಗಿ ನಮ್ಮನ್ನ ಅದು ಆ ಝೋನಿಂದ ನಮ್ಮನ್ನ ಓಡಿಸ್ತು.
ಹ್ಮ್ ಹ್ಮ್
ನಾವು ಅಲ್ಲಿಂದೆಲ್ಲ ಕ್ಯಾಮ್ರಾ ಎಲ್ಲ ಬಿಟ್ಬಿಟ್ಟು ಹೋಗಿ ಮರ ಹತ್ಕೊಂಡು ಕೂತ್ಕೊಂಡು ಮಾಡಿದ್ವಿ. ಅಂದರೆ ತುಂಬ ಕ್ಲೋಸ್ ಎನ್ಕೌಂಟ್ರ್ ಆದಾಗ ಹುಲಿ ನಮ್ಮನ್ನು, ನಾವು ಅದು ಪ್ರೇ ಅಲ್ಲ, ನಮ್ಮನ್ನು ಅದನ್ನು ತಿನ್ನಬೇಕು ಅಂತಲ್ಲ, ಅದ್ರದ್ದು ಕಿಲ್ಲಿತ್ತು, ಕಿಲ್ನ ಪ್ರೊಟೆಕ್ಟ್ ಮಾಡೋಕ್ಕೆ ನಮ್ಮನ್ನು ಇದು ಮಾಡ್ತಾ ಅಷ್ಟೇ.
ಹ್ಮ್ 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 ಹ್ಮ್
ನಾವು ಒಂಥರ ಇಂಟ್ರೂಡರ್ಸ್ ಥರ ಆಗೋದ್ವಿ ಅಲ್ಲಿ.
ಓಕೆ ಓಕೆ ಹ್ಮ್ ಹ್ಮ್
ಇನ್ನೊಂದು ಕೇಸ್ ಏನಂದರೆ, ನಂದು ಫಸ್ಟ್ ಪೋಸ್ಟಿಂಗ್ ನಂದು ಒ ಜಿ ಟಿ ಟೈಮಲ್ಲಿ ಆನೆ ಚೌಕೂರ್ ಹತ್ರ ಲಕ್ಷ್ಮಣ ತೀರ್ಥ ಕ್ಯಾಂಪ್ ಅಂತ ಇದೆ.
ಹ್ಮ್ ಹ್ಮ್
ನಮ್ಮ ವಾಚರ್ಸ್ಗಳು ವಾಶ್ರೂಮ್ಗೆಲ್ಲ ಹೋದಾಗ ಬೆಳಗ್ಗೆ ಸರ್ ನಾವು ಹುಲಿ ನೋಡಿದ್ವಿ, ಆರು ಗಂಟೆಲ್ಲೆಲ್ಲ ಹುಲಿ ನೋಡಿದ್ವಿ ಹುಲಿ ನೋಡಿದ್ವಿ. ನಾನು ಅಷ್ಟು ತಿಂಗಳಿದ್ರು ನನಗೊಂದು ಹುಲಿನೂ ಕಾಣಿಸಿರ್ಲಿಲ್ಲ. ನಾನು ಏನಾರ ಮಾಡ್ಬೇಕು ಅಂದರೆ ಬೆಳಗ್ಗೆ ಐದು ಗಂಟೆಗೆ ಎದ್ದು ಒಂದು ಮರದ ಮೇಲೆ ಹೋಗಿ ಕೂತ್ಕೊಂಡೆ, ಹುಲಿ ನೋಡಲೇಬೇಕು ಅಂತ.
ಹೋ ಓಕೆ.
ಒಂದು ನೀರಂಜಿ ಅಂತ ಒಂದು ಮರ, ಆ ಮರದ ಮೇಲೆ ಕೂತ್ಕೊಂಡೆ.
ಹಾಂ
ಒಂದು ಟ್ವೆಲ್ ತರ್ಟೀನ್ ಫೀಟ್ ಹೈಟಲ್ಲಿರೋಂಥ ಮರ.
ಹ್ಮ್
ಸಿಕ್ಸ್ ಟೆನ್ ಸಿಕ್ಸ್ ಟ್ವೆಲ್ಗೆ ಹುಲಿ ಆ ಕಡೆಯಿಂದ ಬರ್ತಾ ಇತ್ತು. ಬಂದು ನೀರು ಕುಡಿಬೇಕು, ನೀರು ಕುಡಿಯೋಕೆ ಹಿಂಗೆ ಬಗ್ಗಿದೆ, ಅದ್ರ ಮೇಲೆ ನಾನಿದ್ದೀನಿ.
ಹ್ಮ್
ಅದು ಹೆಂಗೆ ಸೆನ್ಸ್ ಆಗುತ್ತೆ ಗೊತ್ತಿಲ್ಲ ಹುಲಿಗೆ, ಮೇ ಬಿ ಸೆನ್ಸ್ ಆರ್ಗನ್ಸ್ಗಳಿರ್ತವೆ, ನಾವು ಆ ಮೀಸೆಗಳಲ್ಲೂ ಸೆನ್ಸ್ ಆರ್ಗನ್ ಅಂತ ಹೇಳ್ತಾರೆ.
ಉಯ್. ಹಾಂ ಓಕೆ.
ಎಕ್ಸ್ಪೀರಿಯನ್ಸ್ ಅಂತ ನನ್ನನ್ನು ಹಿಂಗೆ ನೋಡೋದಕ್ಕೂ ಒಂದೇ ಆಯಿತು, ಒಂದೇ ಜಂಪ್ ನೋಡಿ, ಒಂದೇ ಜಂಪ್ ಆ ಕಡೆ ಇದಾಯಿತು. ಅದೊಂದು ಇನ್ಸಿಡೆಂಟ್, ಸೆಕೆಂಡ್ ಇನ್ಸಿಡೆಂಟು.
ಹ್ಮ್
ಮೂರನೇದು ಏನಂದರೆ, ನಾವು ನೈಟ್ ಪ್ಯಾಟ್ರೋಲಿಂಗ್ ಹೋಗ್ತಾ ಇರ್ತೀವಿ, ನಮಗೆ ದೂರದಲ್ಲಿ ಹುಲಿ ಕಾಣಿಸ್ತು.
ಹ್ಮ್ ಹ್ಮ್
ಹುಲಿ ನೋಡಿದ ತಕ್ಷಣ ಒಳಗಡೆ ಹೋಯ್ತು.
ಹ್ಮ್
ನಮ್ಮ ಜೀಪ್ ರೋಡ್ಸ್ ಎಲ್ಲ ನಿಮಗೆ ಸಫಾರಿ ರೋಡ್ಸ್ ಥರ ಇರಲ್ಲ, ಓಪನ್ ಇರಲ್ಲ, ಜೀಪ್ ಎಷ್ಟು ಬೇಕು ಅಷ್ಟು ಮಾತ್ರ.
ಹ್ಮ್ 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 ಓಕೆ ಓಕೆ ಹ್ಮ್ ಹ್ಮ್
ಹಾಗಾಗಿ ನಾವು ಹುಲಿ ಹೋಯ್ತು ಎಲ್ಲೋಯ್ತಪ್ಪ ಅಂತ ನೋಡಿ ಮುಂದೆ ಆ ಜಾಗದಲ್ಲಿ ನಿಲ್ಲಿಸ್ಕೊಂಡು ಆ ಕಡೆ ಈ ಕಡೆ ಎಲ್ಲ ಟಾರ್ಚ್ ಹೊಡೆದು, ಸುತ್ತೆಲ್ಲ ಟಾರ್ಚ್ ಹೊಡೆದ್ರೆ ಎಲ್ಲೂ ನೋಡಿದ್ರೆ ಎಲ್ಲೂ ಸಿಗ್ಲಿಲ್ಲ. ನಮ್ಮ ಡ್ರೈವರು ಸರ್ ಸೈಡಿಗೆ ಬಿಡಿ ಸರ್ ಸ್ವಲ್ಪ ಅಂತ ಟಾರ್ಚ್ ಹೊಡೆದ್ರು, ಬಿಟ್ಟರೆ ನಮ್ಮ ಡೋರ್ ಪಕ್ಕದಲ್ಲೇ ಹುಲಿ ಇದೆ
<laughs> ಓಕೆ.
ನೋಡಿ. ಅದು ಅದು ಚಾರ್ಜ್ ಮಾಡಂಗಿದ್ರೆ ನಮ್ಗೆ ಅವತ್ತೇ ಚಾರ್ಜ್ ಮಾಡಿ ಹಿಡ್ದ್ಬಿಡ್ಬೋದಿತ್ತು, ಬಟ್ ಮಾಡಲ್ಲ ಅವು,
ಹ್ಮ್ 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 ಹ್ಮ್
ಕಾಯ್ತವೆ, ನಾವು ಪಾಸ್ ಆಗೋವರೆಗೂ ನೋಡ್ತವೆ.
ಇದೆಲ್ಲ ಕಾಡಲ್ಲಿ ಆಗಂತ ಒಂದೊಂದು ಕೆಲಸಗಳು. ಬಟ್ ಇದೇ ಚಂದ ನಮಗೆ.
ಹ್ಮ್ ಹ್ಮ್ ಹ್ಮ್
ಯಾವಾಗಲೂ ನಮ್ಮ ಪ್ರೊಫೆಷನ್ನ ಪ್ಯಾಷನ್ ಆಗಿ ಕನ್ವರ್ಟ್ ಮಾಡಿದಾಗ್ಲೇ ಅದು ನಾವು ಇಲ್ಲಿ ಸರ್ವೈವ್ ಆಗೋದು. ಯಾವ್ದಾದ್ರು ಒಂದು ಹ್ಯಾಬಿಟ್ ಇರಲೇಬೇಕು ಇಲ್ಲಿ, ಇಲ್ಲಾಂದ್ರೆ ನಮಗೆ ಕಷ್ಟ.
ಹೌದೌದು.
ಎನಿ ಪ್ರೊಫೆಷನ್ ಒಂದು ಎರಡು ವರ್ಷ ಆದ್ಮೇಲೆ ಬೇಜಾರಾಗ್ಬಿಡುತ್ತೆ ನಮಗೆ.
ಹ್ಮ್. <laughs> ಓಕೆ.
ಈ ಥರ ಒಂದು ಡೈನಮಿಕ್ಸ್ ಇರ್ತದೆ, ಒಂದು ಚೇಂಜಸ್ ಇರುತ್ತೆ, ಚಂದ ಲೈಫು.
ಹ್ಮ್. ಅದೇ ಅದೇ ಅದೇ. ಹ್ಮ್
ಒಂಥರ ಥ್ರೆಟ್ ಇರುತ್ತೆ, ಇದ್ರ ಜೊತೆನೇ ಇದ್ರೆ ಇದು ಒಂಥರ ಒಂಥರ ಕಿಕ್ ಇದು.
ಹ್ಮ್
ತುಂಬ ಸಲ ಎಲಿಫೆಂಟ್ಸು ಚಾರ್ಜ್ ಮಾಡಿದ್ದಾವೆ, ಕರಡಿ ಚಾರ್ಜ್ ಮಾಡಿದ್ದಾವೆ, ಆಗ್ತವೆ, ಏನು ಮಾಡೋಕ್ಕಾಗಲ್ಲ, ಇರೋ ಕೆಲಸಗಳು.
ಹ್ಮ್ ಹ್ಮ್.
ಬಟ್ ಎಂಜಾಯ್ ಮಾಡ್ತಿದ್ದೀವಿ, ಇದೇ ಕೆಲಸನ ಎಂಜಾಯ್ ಮಾಡ್ತಿದ್ದೀವಿ ತುಂಬ.